ಹೋಗಿ ಬರ್ತೀವಿ.
ಹಾಂ ರೀ.
ಇನ್ನೊಂದು ಎರಡು ನಿಮಿಷ ನಿಂತಿದ್ದಲ್ಲ,
ಬ್ಯಾಡ್ರಿ ಗೌಡ್ರ, ಮತ್ತೆ ನೋಡಿದ್ರಲ್ಲ ಅದು ಹೆಂಗೈತಿ.
ನಾ ಹೇಳಿದ್ ಕೇಳಿ, ಇನ್ನೊಂದು ಎರಡು ನಿಮಿಷ.
ಬ್ಯಾಡ್ರಿ ಗೌಡ್ರ, ಬರ್ತೀನಿ ರೀ.
ಹಾಂ, ಇಟ್ಟು ಜಲ್ದಿ ಹೋಗ್ತಿ?
ಹಾಂ ರೀ.
ಒಂದೇ ಮಿನಿಟ್ ನಿಂದ್ರಲ್ಲ, ಯಾಕೆ ಮಾಡತ್ತಿ?
ಗೌಡ್ರ ಬ್ಯಾಡ್ರಿ.
ಏ ಕಮಲಾ, ನಾ ಹೊರಗೆ ಹೋಗ್ತೀನಿ, ಸ್ವಲ್ಪ ನೀರ್ ಕೊಡು, ನೀರ್ ಕುಡ್ದು ಹೋಗ್ತೀನಿ. ನೀರ್ ತುಂಬ ಜಲ್ದಿ.
ಹೊರಗೆ ಎದಕ್ ಹೊಂಟಿ ಈಗ? ನಿನ್ಗ ಏನ್ ಹೇಳಿದ್ದೆ ನಾನ?
ಅಲ್ಲ, ನೀರ್ ತೊಂಬ ಅಂತಂದ್ರೆ ಬರೀ ಚಲೋನೆ ಮಾಡ್ತಾರ ಮುಂಜಾನೆ ವಟ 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 ಒದ್ರಕ್ಕೆ.
ನನಗ ಅದನ್ನೆಲ್ಲ ಹೇಳ್ಬೇಡ. ನಂಗ ತಾಳಿ ಚೈನ್ ಮಾಡ್ಸಂತ ಏನಿಲ್ಲ, ನಾಳೆ ಮದ್ವಿಗ್ ಹೋಗೋದೈತಿ.
ಆ ಮದಿಗ್ ಹೋಗೋದ ಐತಲ್ಲ, ಮುಂದಿನ ತಿಂಗಳು ಮಾಡ್ಸಮ್ಮ. ಈಗ ಹಂಗ ಬರೀ ರೊಕ್ಕ ಏನ್ ಇರ್ತಾವನ?
ನನಗ ಅದನ್ನೆಲ್ಲ ಹೇಳ್ಬೇಡ. ತಾಳಿ ಚೈನ್ ಮಾಡಿಸ್ಬೇಕು ಅಂದ್ ಇವತ್ ಯಾಡ್ರ ನಿರ್ಧಾರ ಆಗ್ಬೇಕು ಇವತ್ತ.
ಏನಾಗ್ಬೇಕು ನಿರ್ಧಾರ?
ತಾಳಿ ಚೈನ್ ಮಾಡಿಸ್ಬೇಕು ಅಂದು ಇಲ್ಲ ಗೌಡ್ರನ್ ಕರ್ಕೊಂಡ್ ಬಂದು ನಾ ಹೇಳ್ತೇನೆ ನೋಡ.
ಏನ್ ಹೇಳ್ತ ಗೌಡ್ರಿಗೆ?
ತಾಳಿ ಚೈನ್ ಮಾಡ್ಸೋಲ್ ನನ್ ಗಂಡ ಅಂತ.
ಮಾಡಿಸ್ತೀನಿ. ಆ ಗೌಡ್ರ ಬಲ್ಲಿ ಹೋಗ್ಬೇಡ, ಗೌಡ್ರ ಬಲ್ಲಿ ನ್ಯಾಯಕ್ಕೆ ಹೋದ್ರೆ ಮತ್ತೆ ಬೇರೆ ಆತ ಬೇಡ. ತಾಯ್ಕೆ ನಾ ಏ ನಾ ಏನ್ ಹೇಳ್ತೀನಿ, ನಾಳೆ ಮಾಡಿಸ್ತೀನಿ ಅಂತ ಹೇಳಿನಲ್ಲ ನಿನಗೆ.
ನನಗ ಹಂಗಂದ್ರ ಚೈನ್ ಮಾಡ್ಸಿ ತಾಳಿ ಚೈನ್ ಹೊರಗೆ ಎಲ್ಲಿ ಹೋಗಿಲ್ಲ ನೋಡ, ಬಾ ಒಳಗ. ನಾನು ಎದಕ್ ದುಡಾತೀನಿ ನೀನ?
ಯಾಕೆ ಬಾಯ್ ಎಗರಾಡಗುತ್ತಲ್ಲ? ತೋ ಏನ್ ಲೊಳೆ ತೋ ಏನಿಲ್ಲ ಲೊಳೆ ತೋಳೆ ನಿಂದ್ರ ಮಾಡ್ತೀನಿ.
ನನಗ ತಾಳಿ ಚೈನ್ ಬೇಕಂತ ಹೇಳ್ತಾನ ಅಷ್ಟೇ. ತಗೋ ನೋಡೋಣ.
ಎಲ್ಲಿಂದ ಒಳ್ಳಿ ತೋಳ ಒಮ್ಮರೆ ಈಕಿನ ಬಾಯಿಗೆ ಎಲ್ಲಿ ನಾತೀನಿ ನಾನೇ ಗೊತ್ತಿಲ್ಲ ರಂಗ ದೂರ ಕೋತೀನಿ ನಿಂದ್ರ.
ಅಯ್ಯೋ ನನ್ನ ಸೂರ ಕೊಳ್ಳಿ ತಗೊಂತ ನನ್ ಚಪ್ಪಲ್ ಹಾಕೊಂಡ್ ಹೊಂಟಿ
ಏ ನನ್ ಕೋಳಿ ಪಟ್ಟಿ ಇಡ್ತೇನೆ ನೀನ? ಹಾ, ನನ್ ಕೋಳಿ ಪಟ್ಟಿ ಇಡ್ತೀನಿ?
ನೋಡ. ನನ್ನ ಹೊಡಿತೀನಿ ನಡಿ, ಗೌಡನ್ ಮನೆಗ್ ಹೋಗೋಣ.
ಹಾ, ಬರೇ ಮಾತೈತಿ ನೀವು. ನಾನು ಗೌಡನ ಮನೆ ಗೌಡನ ಮನೆ ಅಂತಿದಿ. ಆ ಗೌಡನ ಮನ್ಯಾಗ ಏನ್ ಇಟ್ಟಿದ ಅಂತಂದಿ? ಹಾ, ನಿಮ್ಮ ಅಪ್ಪ ಅವನ್ ಕರ್ಸಲ್ಲ, ಬರೇ ಗೌಡ್ರ ಮನೆಗೆ ಹೋಗ ಅಂತಿದಿ.
ನಮ್ಮಪ್ಪ ನಮ್ಮವ್ವ ಇದ್ದಿದ್ರ ಗೌಡ್ರ ಮನಿಗ್ ಹೋಗೋಣಂತ ನಾ ಯಾಕಂತಿದ್ದೆ? ಹೊಕ್ಕಿದ್ದಾನೆ ಅರ್ಬಿ ತುಂಬ್ಕೊಂಡು ತವ್ರ ಮನಿಗೆ, ನಿನ್ ಕಡೆ ಹೊಡಸ್ಕೊಂಡ್ ಇಲ್ಲಾಕ್ ಬೀಳ್ತಿದ್ದೆ ನಾನ.
ಇರ್ಲಾಕ ಯಾರ್ ದಿನ ತರ್ತೀನಿ ಅಂದ್ರೆ ಪುರುಷತಿಲ್ಲ, ಬರೇ ಗೌಡ್ರ ಮನೆ ಅಂತೆಲ್ಲ. ಅಂತದ್ ಏನ್ ಮಾಡ್ಯಾನ ಗೌಡ್ರ ನೀನ್ ಮೋಡಿ?
ಏನ್ ಮನಿಗ್ ಬರ್ತೀಯ, ಮನ್ಯಾಗ ಏನೈತಿ ಏನಿಲ್ಲ ಕೇಳಂಗಿಲ್ಲ, ಬರ್ತಿ ಅರ್ಬಿ ಹಾಕೋತಾನೆ ಹೊಕ್ಕನಂತಂದ್ ಹೊಕ್ಕಿ. ನೀರ್ಸೋದ್ರ ಬಗ್ಗೆ ಹೇಳ್ಬೇಡ ಅಂದ್ರ ನಾಳೆ ನಮ್ಮ ಮದಿಗ್ ಹೋಗಾಕ್ ನಂಗ್ ತಾಳಿ ಚೈನ್ ಬೇಕ್ ನೋಡು.
ಏ ಮಾರಾಯ್ತಿ, ಆಜು ಬಾಜು ಮಂದಿ ನೋಡಿದ್ರೆ ಏನ್ ತಿಳ್ಕೊತಾರ? ದಿನ ಇವ್ರು ಕಿರಿಕಿರಿ ಆತಂತಾರ. ಸೊಕಾಸ್ ಅದೇ ಮೆಲ್ಲಕ್ ಮಾತಾಡ
ಅಯ್ಯಯ್ಯೋ ನನ್ನ ಸೂರ, ಅಷ್ಟು ಆಜು ಬಾಜು ಮಂದಿಗೆ ಹೆದ್ರಾಮ್ ಇದ್ದಿದ್ರ ಇಷ್ಟೊತ್ತಿಗೆ ಅಂದ್ರ ತಾಳಿ ಚೈನ್ ಮಾಡಿಸ್ಕೊಡ್ತಿದ್ದೀನಿ.
ಕುಂದಿರ್ತಾರ ಮನ್ಯಾಗ.
ಅಯ್ಯೋಯ್ಯ ಮೂರ್ ಹೊತ್ತ ನಿನಗ ನೆಟ್ಟಗೆ ಎರಡ್ ಹೊತ್ತು ಕೂಳ್ ಹಾಕಂಗಿಲ್ಲ, ಇನ್ ಮೂರ್ ಹೊತ್ತ ಎಲ್ಲಿಂದ ಮಾಡ್ ಹಾಕ್ಲಿ?
ಯವ್ವ, ನಾ ದುಡ್ದೆಲ್ಲ ನಿಮ್ ಮೇಕಪ್ಗೆ ಸಾಲಲ್ಲ, ಮತ್ ಹೇಳ್ತಾನ ನನಗೆ.
ನಾನು ಮೇಕಪ್ ಬಗ್ಗೆ ಹಂಗ ಹಿಂಗ ಏನು ಮಾತಾಡ್ಬೇಡ, ನೀ ಫಸ್ಟ್ ಹೋತ ನೋಣ.
ಏ ಕೈ ಕೈ ತೋರ್ಸಿ ಮಾತಾಡ್ಬೇಡಿ, ನನ್ಗೆ ಕೈ ತೋರ್ಸಿ ಮಾತಾಡ್ತಿ. ಕೊಟ್ನೆ ಅಂದ್ರೆ ಒಂದ್ ಗೆಬ್ಬಿ ನೋಡೋಣ.
ನಡಿ, ನಾ ಏನ್ ಹೇಳ್ತಾನೆ ನನಗ ನಿನಗ ಹೊಂದಾಣಿಕೆ ಆಗಂಗಿಲ್ಲ. ಏನೈತ್ಲ ಗೌಡನ್ ಕಡೆ ಹೋಗಿ ಮಾತಾಡೋ ನಡಿ.
ಸಾಕಾಗ್ಯದ ನಡಿ, ನನಗನ ಇದಾಗ್ಯದ. ಆ ಗೌಡ ಮನೆಗೆ ಹೋಗ್ ನಡಿ, ಯಾರ ಒಂದ್ ತೀರ್ಮಾನ ಹೋಗ್ ನಡಿ.
ಹಾ ಬಾ, ಹಾ ಬಾ, ಗೌಡನ್ ಮನಿಗ್ ಹೋಗೋಣ ಬಾ.
ಆ ಕಡೆ ಎಲ್ಲಿ ಹೋಗ್ತಿದಿ? ಈ ಕಡೆ ಹೋಗ್ ಬಾ.
ತಡಿ, ಹಂಗಂದ್ರ ಬರ್ತಾನ ಒಂದ್ ಸ್ವಲ್ಪ ಒಳಗ್ ಹೋಗಿ ಲಿಪ್ಟಿಕ್ ಹಚ್ಕೊಂಡ್ ಬರ್ತಾನ ತಡಿ, ಗೌಡ್ರ ಮನಿಗ್ ಹೊಂಟೇವಿ.
ಏ ಮತ್ ಒಳಗೆ ಯಾಕೆ ಹೊಂಟಿದೀನಿ? ಗೌಡ್ರ ಮನೆಗೆ ಒಳಗ್ ಕ್ಲಿಪ್ಪಿಗೆ ಹಚ್ಚೋಬೇಕ?
ಹೌದ್ ಮತ್ತ
ಗೌಡ ನಿನ್ ನೋಡ್ತಾನೆ, ನಿನ್ ತುಟಿ ನೋಡ್ತಾನ. ಸುಮ್ ನಡಿ ಮೊದಲ ನಡಿ, ಸಾಕಾಗ್ಯದ ನನಗ.
ಚಪ್ಲಿ ಎಲ್ಲ ಹಾಕೋತೇನ್ ತಡಿ.
ಆಯ್ಕೊಂಡ್ ನಡಿ, ಯಾರಾಗ ಒಂದ್ ತೀರ್ಮಾನ ಬಾಕಿ ನಡಿ ಇವತ್ತು. ನನಗ ನಿನ್ ಕಟ್ಕೊಂಡ ನೆಮ್ಮದಿನೇ ಇಲ್ಲ, ನಡಿ ನಡಿ
ಬಾ, ಏನ್ ಆಗೋದು ಆಗೇ ಬಿಡ್ಲಿ ಅದು. ನನಗ್ ನಿನ್ ಕಟ್ಕೊಂಡಾಗ್ಲಿಂದ ನೆಮ್ಮದಿನೇ ಇಲ್ಲ.
ನಡಿ, ಸಾಕ್ ಸಾಕಾಗ್ಯದ ಇವತ್ತು. ಯಾರಾಗ ಒಂದ್ ಮಾಡ್ಲಿ ಗೌಡ.
ಓಣೆ ಓದ್ರಕೋತ ಬರ್ಬೇಡ.
ಅವ್ನು ಬರೇ ಗೌಡ್ ಗೌಡ ಐತಿ, ಗೌಡ ನಿಂದ ಏನೈತಿ ನಡಿ.
ಏ ನನಗ್ ಹೊಡಿಬೇಡ.
ಏ ಕೈ ಮುಗಿತು ಮರ, ಹೊಯ್ಕೋಬೇಡ.
ಮತ್ ನಡಿ, ಮತ್ ನನ್ಗ್ಯಾಕ ಓಣ್ಯಾಗ ಹೊಡ್ಯಾಕತ್ತಿ?
ನಡಿ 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 ಓ ಮರ, ಹೊಯ್ಕೋಬೇಡ ನಡಿ. ಏನಿದ್ದದ ಅಲ್ಲೇ ಮಾತಾಡ ನಡಿ. ಈಕೆ ನಾನು ಮರ್ಯಾದೆನೇ ಕಳಿತಾಳ, ಯಾರು ನೋಡಿಲ್ಲಲ್ಲ. ನಡಿ.
ಅವ್ವಾ ಗೌಡ್ರ ಏನೋ ಮನ್ಯಾಗಿದ್ದಂಗ ಕಾಣ್ತಾರ. ಟ್ರ್ಯಾಕ್ಟರ್ ಐತಿ, ಸ್ಕೂಟಿನೂ ಐತಿ ಗೌಡ್ರದ್.
ಗೌಡ್ರ ಮನಿ ಬರೋಣ ಮುಖ ನೋಡ, ಲಕ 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 ಹೊಳಿತದ. ಏನದ ಅಂತದ್ ನಿಂದು ಗೌಡಂದು?
ಹೌದ್ ಮತ್ತ
ನಡಿ ಇವತ್ತು
ನೀ ಹಂಗಂದ್ರ ಮತ್ ಇಲ್ಲಿ ಹೊಯ್ಕೋತಾನ ಗೌಡನ್ ಮನಿ ಬಾಗಲಾಗ.
ಹ್ಮ್ ಬ್ಯಾಡ ನಡಿ ನಡಿ ಒಮ್ಮರೆ ನಡಿ. ಮಾತ ಗೌಡನ ಮಾತ ನನಗೆ ಯಾರು ಕೊಟ್ಟನ ಅಂತೀನಿ, ಹೆಂಡತಿ ಎಟ್ಟು ಕಿರಿಕಿರಿ ಕೊಡ್ತೆ ಅಂತೇಳಿ ಸಾಕ್ ಸಾಕಾಗ್ಯದ.
ಬಾಯ್ ಮುಚ್ಕೊಂಡ್ ಬಾ. ನೀ ಒದ್ರ ಬೇಡ, ನಾ ಎಲ್ಲ ಒದರ್ತಾನ. ನೀ ಒದ್ರಿದ್ರ ಓಣ ಅನ್ನಂಗಿಲ್ಲ ಅವ್ರ.
ಹ್ಞೂ ನಿನ್ ದನಿ ಕೇಳ ಹೋ ಅಂತಾರ ಇಲ್ಲಿ.
ಹ್ಞೂ ಮತ್ತ ಗೌಡ್ರ, ಏ ಗೌಡ್ರಿ
ಏನು ಮೋಡಿ ಮಾಡಿ ಎಷ್ಟು ನಿಲ್ಲಿತಾವ ಅವ್ರ ಗೌಡ್ರ ಮನಿ ಬಾಕ್ಲಿಗೆ ಬಂದು.
ಹೋಗೋತನೀಗ.
ಬ್ಯಾಡ ಮರಾಯ, ಹೊಯ್ಕೋಬಾರ ಕರಿ.
ಗೌಡ್ರ
ಹ್ಮ್ ಗೌಡ್ರ ಮಕ್ಕಳ ನೋಡಿ ಅವನು ಬಂದ
ಗೌಡ್ರ
ಯಾರ್ರೀ?
ಗೌಡ. ಇದ್ಯಾವ್ದು ಕಪ್ರೆ?
ಏನಾಗದಿತ್ರಿ?
ಗೌಡ್ರಿಲ್ರಿ
ಗೌಡ್ರು ಜಾಕ ಮಾಡಾಕತ್ತಾರ, ಬರ್ರಿ ಒಳಗ್ ಕೂಡ್ ಬರ್ರಿ.
ಬಾ ಒಳಗ್ ಕುಂದ್ರ ಬಾ.
ಇದ್ಯಾವ ಬಂದು ಕಪ್ರೆ ಹೊರಗ?
ಇಲ್ಲ ನಿಂದ್ರಬೇಕಂದ್ರ ಹೊರಗ ನಾ ಗೌಡ್ರು ಕೂಡ ಮಾತಾಡ್ ಬರ್ತಾನೆ.
ಏನ್ ಬೇಡ, ನಾನು ಬರ್ತೀನಿ ಅಂದ್ರು. ಹ್ಮ್
ಓ ಸುಮ್ ಕುಂದ್ರ ನಡ್ರಿ ಕಡಿ ಕೂಡ್ರಿ ಅಲ್ಲಿ.
ಗೌಡ್ರು ಬರಕ್ ಇನ್ನ ಎಷ್ಟೊತ್ತಾಗತ್ತಿ?
ಜಾಕ ಮಾಡಾಕ ಎಷ್ಟತನ ಆಯ್ತದ್ರಿ ಅಷ್ಟತನ ಮಾಡ್ತಾರ್ರಿ ಇವ್ರ ಜಾಕ. ನೀವೇನ್ರಿ ಓಣ್ಯಾಗೆಲ್ಲ ಮಿಕ್ ನಿಂತಿರಲ್ರಿ, ಮೈಕೆ ಬ್ಯಾಡ್ರಿ ಓಣ್ಯಾಗ, ಅಟ್ ಕೆಟ್ಟ ಚುರಾಡ್ತೀರ ನೀವಿಬ್ರು.
ನೋಡಿ ಹಿಂದೆ ಬಂದು ಹೇಳ್ತಾನವ.
ಏ ನಿಂದೆ
ನಿಂದ ಹೇಳಾಕತ್ತಾರ ಅವ್ರ, ನಂದಲ್ಲ.
ಹಾ
ಈಗ ನಾನು ಬಂಡ್ ಮಾಡಿ ನಾ ಕರೆ ಹೇಳೋಲ್ಲ ಯಾರು
ಯಾವ್ದು ನಿಂತು ಮಾತಾಡ್ಬೇಡ, ತಳ ಕೂಡ್ನಿ.
ಅಂದ್ರ ಗೌಡ್ರ ಮನ್ಯಾಗ ಬಂದಾಗ ಕಿಮ್ಮತ್ ಇಟ್ಕೋ, ಇಲ್ಲಿ ಕಿಮ್ಮತ್ ಇಲ್ಲ
ಹ್ಮ್
ಅಲ್ಲ.
ನಿನಗ.
ಗೌಡ್ರ ಹಾಳೆ ನನಗೆ ಹಿಂಗ್ ಮಾತಾಡ್ತಾನೆ, ನಿನ್ನ ಗೌಡ ಬಂದ ಏನಂತ ನಾನು ಯಾರಿಗೂ ಗೊತ್ತು.
ಅಷ್ಟ್ ಹೆಸರು ಮಾಡೀನಿ ಊರಾಗ.
ಹ್ಮ್ ಬರ್ ನಿಂದ್ರ.
ನೀ ಮಾಡಿದ್ ಒಂದ ಎರಡ ಹೆಸರು. ಮುಂಜಾನೆ ಹೋದಂದ್ರ ರಾತ್ರಿ ಮುಟ ಹೆಸರು ಮಾಡೇ ಬರ್ತೀನಿ.
ನೀ ಕೈ ಹಿಂಗ್ ಯಾಕೆ ಮಾಡ್ತಿದಿ?
ಓಯ್ ಇಲ್ಲಿ ಚಾಲು ಮಾಡ್ತೀರೇನ್ರಿ? ನೀ ಮನಿ ಅಲ್ರಿ ಇದು, ಗೌಡ್ರ ಮನಿ ಅದ.
ಹಾ ಆಯ್ತಾಯ್ತು ಮರ, ಸುಮ್ಮನೆ ಬಾ ಅಂತೇಳಿ ಜಲ್ಲಿ ಗೌಡ ಚೊಡ್ಡಿ ಹಾಕೊಂಡು.
ಹಾ ಸುಮ್ ಕೊಡ್ರಿ ಅಟ್ಟೆ. ಏನ್ ಚಡ್ಡಿ ಹಾಕೊಂಡ್ ಈಗ ಬಂದೇ ಬಿಡ್ತಾರೇನ್ರಿ ಅವ್ರ? ಟಿಪ್ ಟಾಪ್ ಆಗಿ ಬರ್ತಾರ್ರಿ, ನಿಂದಿರಿ ಬರ್ತಾರ್ರಿ.
ಹಾ ಬಾ ಅಂತೇಳು. ಇವತ್ತ ಗೌಡ ಬಂದ್ ಯಾರಾಗ ಒಂದು ಮಾಡ್ಲಿ.
ಏಪ ಇದ್ರ ಬಾಯಿಗೆ ಏನ್ ಹತ್ತಿ ಸುಮ್ನೆ ಇರ್ ನೀನು. ಗೌಡ್ರ ಕರ್ಕೊಂಡ್ ಬರಕ್ ಹೋಗ.
ಹ್ಮ್ ಕರ್ಕೊಂಡ್ ಬರ್ತೀನ್ರಿ, ನೀವ್ ಹೇಳಾನ ಕರ್ಕೊಂಡ್ ಬರ್ತೀನ್ರಿ, ಅವ್ನಿಗೆ ಹೇಳ್ರಿ.
ಎಷ್ಟು ಮೇಲೆ ಅವ ಗೌಡ ಗೌಡ ಅಂತೇಳಿ.
ತೇವದಿ ಹೋಗೋತನ್ನ ಮತ್ತೀಗ.
ಬೇಡ ಬರ್ತಾನೆ ಗೌಡ ನಿಂದ್ರು.
ಎಲ್ಲಿ ಅವ್ರು ಬಂದಿರಿ?
ಎಷ್ಟ್ ಹೆಸರು ಮಾಡಿ ಅಪ್ಪ ಹುಡುಗ ಸತಕ್ ಹೆಂಗ್ ಮಾತಾಡದತ್ ನೋಡ್ ನಿಂಗ. ನಿನ್ನ ಗೌಡ್ರ ಬಂದ ಸುಮ್ನ ಬಾಯಿ ಮುಚ್ಕೊಂಡ್ ಕುಂದ್ರಬೇಕ, ನಾ ಹೇಳೋ ಮಟ ನೀನ ಮತ್ತಿಲ್ಲ ಅಂದ್ರ ನೋಡ್ ನೀನು.
ನಾ ಯಾಕೆ ಬಾಯಿ ಮುಚ್ಚಲಿ? ನಾನು ನಿಂದೆಲ್ಲ ಹೇಳ್ಬೇಕಲ್ಲ.
ಏ ಸುಮ್ ಕೊಡ್ರಿ, ಗೌಡ್ರು ಬರತ್ತ.
ಯಾರು ಕಿರಿಕಿರಿ ಅವಾಜ್ ಏನು ಬರೋದತ್ತ ಎಲ್ಲಿ?
ಇವ್ರೇ ನೋಡ್ರಿ,
ನಮಸ್ಕಾರ ರೀ ಗೌಡ್ರ,
ಏ ನಮಸ್ಕಾರ ಕಮಲಾ, ಯಾವಾಗ ಬಂದಿನಿ?
ಈಗ ಬಂದಿರಿ?
ಹೌದಾ?
ಹಾ ಕುಂದ್ರ.
ಗೌಡ್ರ ನಮಸ್ಕಾರ ರೀ, ನಾ ಇಲ್ಲೇ ಇದೆ, ನಂದು ಒಂದ್ ಸ್ವಲ್ಪ ನೋಡ್ರಿ.
ನೀ ನಮಸ್ಕಾರ.
ಕೂಡ್ರಿ.
ಅಲ್ಲ ಅಲ್ಲಿ ಕಮಲಾ, ಏನು ಸಮಸ್ಯೆ ಆಗೈತಿ?
ಸುಮ್ ಕುಂದ್ರ, ನೀನ ಮಾತಾಡಕ್ ಬಂದೇವಿ ಇಲ್ಲಿ.
ನೀನು ನನಗೆ ಒಂದು ಫೋನ್ ಹಚ್ಚಿದ್ರೆ ನಾನೇ ಬರ್ತಿದ್ನಲ್ಲ ನಿಮ್ಮ ಮನೆಗೆ. ಮನೆ ತನಕ ಬರಕ್ಕೆ ಹೋಗಿ ನಮ್ಮ ಮನೆಗೆ.
ಹದಿನೈದು ದಿನ ಆತ್ರಿ ಫೋನ ಕರೆನ್ಸಿನ ಖಾಲಿ ಆಗೈತ್ರಿ. ಹೋಗೋದು ಬರೋದು ಯಾರು ಬಂದಾಗ್ಬಿಟ್ಟಾವ್ರಿ. ಹಿಂಗಾಗಿ ನಾನ ಬಂದೆ ರೀ ಇಲ್ಲಿ ಮುಟ್ಟಾರಿ.
ಅಲ್ಲಿ ಕಮಲಾ, ಬರೋದು ಬಂದು ಒಬ್ಬಕಿನ ಬರ್ಬೇಕಿಲ್ಲ, ಬಾಜು ಶನಿಯಾಗ ಕರ್ಕೊಂಬಂದು.
ಸುಮ್ಮನೆ ಕುಂದ್ರಿ, ಕೇಳಿಸ್ಕೊಂಡ್ ಗೀಸ್ಕೊಂಡಾನು.
ಅಲ್ಲ ಕಮಲ, ಮುಂಜಾನೆ ಮುಂಜಾನೆ ಮನೆ ಕಡೆ ಬಂದ್ರೆ ಜಗಳ ಮಾಡ್ಕೋತ ಏನಾಗೈತೆ ಅಂತ ಸಮಸ್ಯೆ ಇಬ್ಬರಿಗೆ?
ನಮ್ದು ಇದ ಜಗಳನ ಅಲ್ರಿ, ಬರೇ ಅದು ತಾಳಿ ಚೈನ್ ಸಂಬಂಧ ರೀ. ನಾಳೆ ಮದುವೆ ಐತ್ರಿ, ನಮ್ಮ ಅತ್ತಂಗಿ ಅವ್ರ ಗಂಡುಗಳು ಎಲ್ಲಾರು ತಾಳಿ ಚೈನ್ ನಕ್ಲೇಸ್ ಎಲ್ಲ ಮಾಡಿಸಾಕ್ಯಾರ್ರಿ.
ಹ್ಞೂ
ಹಂಗೆ ಭರ್ಜರಿ ರೆಡಿಯಾಗಿ ಬರ್ತಾರ. ನಾನು ಇದೊಂದು ಹಾಕೊಂಡು ಹೋಗೋದಾಗೈತ್ರಿ ಇದನ್ನ ಕಟ್ಕೊಂಡಾಗ್ಲಿಂದ್ರಿ. ಅದಕ್ಕೆ ತಾಳಿ ಚೈನ್ ಮಾಡ್ಸಂತಂದು ಜಗಳ ಮಾಡಾನ ಹೊಡೆದು ಬಡದ ಇಲ್ಲಿ ಕರ್ಕೊಂಡ್ ಬಂದಾನ್ರಿ ಈಗ ನಾನು.
ಅಲ್ಲ, ನಿನ್ನ ಗಂಡಗೆ ಒಂದು ತಾಳಿ ಚೈನ್ ಮಾಡಿಸಿ ಹಾಕಕ್ಕಾಗಲ್ಲಾಗೈತೆ ನಿನಗೆ? ನೋಡು, ನನಗೆಲ್ಲ ಐತಿ, ಆಸ್ತಿ ಐತಿ, ಅಂತಸ್ತು ಐತಿ, ಎಲ್ಲ ಐತಿ, ಆದರೂ ನನಗೆ ಹೆಂಡ್ತಿಲ್ಲ. ಏನು ಮಾಡ್ತಿ? ಏ ಏನು ಓನಿ, ನಿನ್ನ ಹೆಂಡತಿ ಒಂದು ತಾಳಿ ಚೈನ್ ಮಾಡಿಸಿ ಹಾಕಕ್ಕಾಗಲ್ಲ ಐತಿ ನಿನ್ನ ಕೈಗೆ?
ಗೌಡ್ರ, ನಾ ಬಂದ್ ಕುಂತು ಒಂದು ತಾಸಾಯ್ತು, ಈಗ ನಿಮ್ ಕಣ್ಣಿಗೆ ಬಿದ್ನೇನ್ರಿ? ಆಗ್ಲಿಂದ ಬರೇ ನಾನು ಹೇಳ್ತೀನಿ ನೋಡ್ಕೊತ ಕುಂತ್ರಿ ಅಲ್ಲ. ತಾಳಿ ಚೇಂಜ್ ಮಾಡ್ಸ ಅಂತ ಹೇಳ್ತೀರಿ, ಬಂಗಾರ ರೇಟ್ ಎಷ್ಟೈತಿ ಗೊತ್ತದನ್ರಿ? ತೀಡ್ ಲಕ್ಷ ರೂಪಾಯಿ ಆಗ್ಯದ ಗೌಡ್ರ. ಎಲ್ಲಿ ತಾಳಿ ಚೇಂಜ್ ಮಾಡ್ಸಲ್ರಿ? ಹೇಳಿದಕ್ಕೆ ಈಗ ಒಂದ್ ತಿಂಗಳು ತಡ್ಕೊ ಅಂತಂದ್ರ ತಕ್ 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 ಕುಣ್ಕೋತ ಬಂದ್ರ ಗೌಡ್ರ ಮನೆಗೆ ಹೋಗ ಅಂತೇಳಿ.
ಇದ ಅಳತಿನ ಮನ್ಯಾಗ ಮಾಡ್ತಾನ ನೋಡ್ರಿ.
ಹಾ
ಈಗ ಹೆಂಗ್ ಮಾಡತ್ತಾನಲ್ರಿ ಇಲ್ಲಿ? ಇದ ಅಳತಿನ ಮನ್ಯಾಗ ಐತ್ರಿ ಒಂದ್.
ಕುಣಿ ಕುಣ್ಕೋತ ಬಂದೆ ಇಲ್ಲಿ ಗೌಡ್ರ ಮುಂದ್ ಕುಣಿ ತಾಳಿ ಚೇಂಜ್ ನೋಡ ಮಾಡಿಸ್ತಾನ ನನ್ ಗೌಡ್ಯಾನಲ್ಲಿ.
ನಾ ಕುಣಿಯೋದು ಯಾಕ? ನಾ ಮನಸ್ಸು ಮಾಡಿದ್ರೆ ಗೌಡ್ರು ಬಂಗಾರ ಅಷ್ಟ ಅಲ್ಲ, ಈ ಆಸ್ತಿ ಗೀಸ್ತಿ ಎಲ್ಲ ನನ್ನ ಹೆಸರ್ಲೆ ಮಾಡ್ತಾರ. ಅದೇನು ಗೊತ್ತೈತಿ ನೀನು?
ಏ ಏನೋ ಮನುಷ್ಯನಾಗ ಗುಣ್ಗಾಕುತ್ತಲ್ಲ.
ನೀನ್ ಆವಾಜ್ ಮಾಡ್ಬೇಡ, ಇಲ್ಲಿ ಗೌಡ್ರ ಮನಿಗ್ ಬಂದ ನಿನ್ಗೆ ಹೇಳಿ ಕರ್ಕೊಂಡ್ ಬಂದಾನ.
ಏ ಮತ್ತ ಕೈ ಮಾಡ್ತೇನೆ ನನಗ?
ಏ ಯಾರ ಮನೆಗೆ ಬಂದಿರಿ, ಹೆಂಗ್ ಜಗಳ ಮಾಡತ್ತೀರಿ, ಹಿಂಗ್ಯಾಕೆ ಮಾಡತ್ತೀರಿ ನೀವು?
ಏನ್ರಿ ಗೌಡ್ರ, ಹೇಳ್ರಿ ಗೌಡ್ರ, ಬುದ್ಧಿ ಹೇಳ್ರಿ ಆಕಿಗೆ ಸ್ವಲ್ಪ.
ಇದೇನ ನಿಮ್ಮ ಮನೆ ಮಾಡ್ರಿ ಏನ ಯಾರ ಮನೆ ಮಾಡ್ರಿ ಇದು?
ಇಲ್ಲ ಇಲ್ರಿ ಗೌಡ್ರ ಮನೆ ರೀ ಅದು.
ಅಲ್ಲ, ಗೌಡ್ರ ಮನ್ಯಾಗ ಹಿಂಗೆ ಗದಲ್ ಇರಲಿ ಯಾವತ್ತು ಗೊತ್ತೈತಿಲ್ಲ?
ಇಲ್ಲ ಇಲ್ರಿ ಗೌಡ್ರ, ಈಕಿನೇ ನೋಡ್ರಿ ಗೌಡ್ರ ಬಂಡ್ ಬಡಿಯಾಕಿ
ನೀವು
ಗೌಡ್ರಿಗೆ ಯಾರ್ ಬಂಡ್ ಬಡಿತಾರ ಅನ್ನೋದೆಲ್ಲ ಗೊತ್ತೈತಾಳ.
ಎಲ್ಲ ಗೊತ್ತದ ಗೌಡ್ರಿಗೆ ಯಾರು ಇದಾರ ಅಂತೇಳಿ ಗೊತ್ತದಲ್ರಿ ಗೌಡ್ರ ನಿಮ್ಗೆ?
ನೀವು ದಿನ ಇಲ್ಲಿ ಜಗಳ ಮಾಡಿರ್ತಾನ ನಮ್ಮ ಮನೆಗೆ ಬರಕ್ ಹೋಗ್ಬೇಡ್ರ ಹೇಳ್ತೇನ.
ಏ ಇಲ್ಲ ಇಲ್ರಿ ಗೌಡ್ರ, ಹ್ಞೂ
ಹಾ, ಒಂದ್ ಸರ್ತ ಎರಡ್ ಸರ್ತ ಚಲೋ ಅದು, ದಿನ ದಿನ ಚಲೋ ಅಲ್ಲ ಹೇಳ್ತೇನ.
ನೀ ಬರಾಕ್ ಹೋಗ್ಬೇಡ, ನಾ ಒಬ್ಬೇಕ ಬಂದ್ ಗೌಡ್ರಿಗೆ ಹೇಳಿ ಹೋಕ್ಕೇನಿ.
ಗೌಡ್ರಿಗೆ ಸಮಯಕ್ಕೆ ಬ್ಯಾಸರ ಆಗಿದೆ ಬರಕ್ ಹೋಗ್ಬೇಡ ಅಂತಾನ ಅವ್ರು.
ನಿನಗ್ ಹೇಳಿದ್ದವ್ರ ನನಗಲ್ಲದ.
ಗೌಡ್ರ ಯಾರಿಗೆ ಬರಕ್ ಹೋಗ್ಬೇಡ ಅಂದ್ರಿ ನೀವು?
ನಾ ಹೇಳೋದು ಕೇಳು, ನೀವು ಒಂದು ತಾಸು ಹೊರಗೆ ಹೋಗು, ನಾ ಎಲ್ಲ ನ್ಯಾಯ ಬಗೆಹರಿಸ್ತೀನಿ. ಎಲ್ಲ ನಿನ್ನ ಹೆಂಡತಿ ತಿಳಿಸಿ ಮಾಡಿ ಹೇಳಿ ಮಾಡಿ ಕಳಿಸ್ತೇನೆ, ಹೋಗು.
ಹಾ ಹೋರ್ ಹೋರ್ ಹೋರ್.
ಯಾಕೆ ಎಟ್ಟು ಕುಣಿಯಾಕತ್ತಲ್ಲ ಹೊರಗೆ ಹೋಗಂತಂದಳೆ?
ಅಯ್ಯೋ ಅವ್ರ ನಯ ಬಗೆಹರಿಸ್ತಾರ ಹೋಗ್ರಿ.
ಏನ್ ಬಗೆಹರಿಸ್ತಾರ ಗೌಡ್ರ?
ನಾ ನಿನಗೆ ಏನು ಹೇಳ್ತೀನಿ, ಏ ನಿನಗೆ ಏನು ಹೇಳ್ತೀನಿ, ಹೊರಗೆ ಹೋಗು ನೀವು.
ಗೌಡ್ರ ಇಲ್ಲೇ ಬಗೆಹರ್ಸ, ಇಲ್ಲೇ ಕುಂದಿರ್ತೀನಿ, ಏನ್ ಬಗೆಹರಿಸ್ತಾರ ಬಗೆಹರ್ಸ.
ನೀ ಮುಂದೆ ಕೂತ್ರೆ ಹೆಂಗೆ ಮಾಡೋದು?
ಏ ಮತ್ತೆ ನಾಲ್ಕು ಗಂಡ್ರಿ ಇಲ್ಲೇ ಕುಂದ್ರಬೇಕಲ್ಲ, ನೀವು ಒಳಗೆ ಕರ್ಕೊಂಡೋಗಿ ಏನ್ ಮಾಡ್ತಿದ್ ಮಾಡಿದ್ರ ಇಲ್ಲೇ ಬಗೆಹರ್ಸ್ರಿ, ಏನ್ ಬಗೆಹರ್ಸೋದು?
ಇಲ್ಲ, ಆಕಿಗೆ ಬುದ್ಧಿ ಕಡಿಮೆ ಐತಿ, ಒಂದ್ ಸ್ವಲ್ಪ ತಿಳಿಸಿ ಹೇಳಿ ಮಾಡಿ ಕಳಿಸ್ತೇನೆ.
ಅದೇ ರೀ ಇಲ್ಲೇ ಹೇಳ್ರಿ, ನನ್ ಮುಂದೆ ಹೇಳ್ರಿ ಬುದ್ಧಿ, ಇಲ್ಲಿ ಕುಂತಿನಲ್ಲಿ ಹೇಳ್ರಿ ಹೇಳ್ರಿ, ನಾನು ನೋಡ್ತೀನಿ ಬುದ್ಧಿ ಹೆಂಗ್ ಹೇಳ್ತೀನಿ.
ಅಲ್ಲ ಕುಂದಿರ್ತಿಲ್ ಬಾ, ಇಬ್ರು ನಡು ಕುಂದ್ರ ಬಾ.
ಏ ಬೇಡ ಬೇಡ, ಇಲ್ಲೇ ಕುಂದಿರ್ತೀನಿ, ಬುದ್ಧಿ ಹೇಳಕ್ ಕಾಣ್ಬೇಕಲ್ಲ ನನಗ. ಹೇಳ್ರಿ ಗೌಡ್ರ.
ಯಾಕೆ ಕಣ್ ಕಾಣಿಸಲ್ಲ ನಿನ್ನ ಕೂಟದಿ?
ಏ ಇಲ್ರಿ ಗೌಡ್ರ, ಬುದ್ಧಿ ಹೇಳ್ರಿ ನಾಲ್ಕು ಮಾತು.
ಗೌಡ್ರು ನನಗೆಲ್ಲಾ ತಿಳಿಸಿ ಹೇಳ್ತಾರ, ನಿನ್ ಕೂಡ ಜಗಳ ಮಾಡ್ಲಂಗ ಹೋಗ್ ನೀನ್.
ನಾ ಹೊರಗೋಲಿ ಈಗ
ಹಾ
ಈಗ ನೀವು ಇಬ್ರು ಜಗಳ ಮಾಡೋದು ನನ್ನ ಕಣ್ಣಾರ ನೋಡಕ್ಕಾಗಲ್ಲ. ಹೋಗು ನೀ ಹೊರಗೆ ಹೋಗು, ಹೋಗಿ ಅನ್ಕೊ ಒಂದು ತಾಸು ಅಲ್ಲಿ ಹೊರಗಡೆ ಕುಂದ್ರ ಹೋಗು.
ಗೌಡ್ರ. ಗೌಡ್ರ ಐದು ನಿಮಿಷ ಹೊರಗೆ ಕುಂದಿರ್ತೇನ್ರಿ, ಸ್ವಲ್ಪ ತಿಳಿಸಿ ಬುದ್ಧಿ ಹೇಳ್ರಿ ಆಕಿಗೆ. ಇನ್ನೊಮ್ಮೆ ಬರೇ ತಾಳಿ ಚೈನ್ ಅಂತ ಕೇಳ್ಬಾರ್ದು ನೋಡ್ರಿ ಆಕಿ.
ಹೇಳ್ತಾರ ಹೇಳ್ತಾರ ಹೋಗ್ ನೀನು, ಹೇಳ್ತಾರ ಹೋಗು,
ಹೇಳ್ತೇನೆ ಹೋಗು, ನನಗೂ ಗೊತ್ತೈತಿ ಬಂಗಾರ ತುಟ್ಟಿ ಐತೆ ಹೇಳಿ. ನಿನಗೆ ಬಂಗಾರ ತಗೊಳಕ್ಕೂ ಆಗಲ್ಲ, ಮಾಡಕ್ಕೂ ಆಗಲ್ಲ, ಹೋಗು
ಹೇಳ್ತಾರ ಹೋಗ್ ನೀನು.
ಹಾ ರೀ ಗೌಡ್ರ, ಇಲ್ಲೇ ಹೊರಗೆ ಇಲ್ರಿ.
ಹೋಗು, ನಾ ಎಲ್ಲ ಬಗೆಹರಿಸ್ತೀನಿ ಹೋಗು. ಬಂಗಾರ ಮಾಡಿ ಬಂಗಾರ ಮನ್ಯಾಗ ಇರ್ತೀನಿ ಹೋಗಿ.
ಅಲ್ಲ ಹೊರಗೆ ಹೋಗಿ ಕುಂದ್ರ ಅಂತ ಕೇಸ್ ಅಂತಾರ, ನಾನು ಹೊರಗೆ ಕುಂದ್ರಿಸಿ ಏನ್ ಮಾಡ್ತಾರ ಇಬ್ಬರು? ನಾನು ಸೂಚನೆ ಮಾಡ್ಯಾರ ಏನು? ಗೌಡ್ರ ಇಲ್ಲೇ ಕುಂದ್ರಲ್ರಿ.
ಏ ಅಲ್ಲೇ ಹೊರಗೆ ಕುಂದ್ರ ಒಳ್ಳೆ ಎರಡು ನಿಮಿಷ, ಎರಡು ಸರ್ತ ಹೇಳ್ಬೇಕು ನಿನಗೆ. ಕರಿ ಕೌಸ್ಗ ಒಂದ್ ಸ್ವಲ್ಪ ಬಾಕ್ಲ ಮುಂದೆ ಮಾಡ್ಲ.
ಹಾ ರೀ ಸಾವ್ಕಾರ. ಹಾ ಏ ಅದು ಯಾಕ್ರಿ?
ಅಲ್ರಿ ಗೌಡ್ರು, ಇಷ್ಟು ದೊಡ್ಡ ಮನ್ಯಾಗ ನೀವು ಏನ್ ತಿಲ್ದಂಗೆ ಹೆಂಗೆ ಇರ್ತೀರಿ?
ಏನು ಮಾಡೋದು ಬಾ, ರಾತ್ರಿ ಬರ್ತಾನೆ ನಿದ್ದೆ ಹತ್ತಲ್ಲ, ಆಸ್ತಿ ಅಂತಸ್ತು ಎಲ್ಲ ಐತಿ, ಇದ್ದು ಇರ್ಲಾರ್ದಂಗೈತಿ. ಏನು ಮಾಡೋದು, ಮನುಷ್ಯನ ಕೊರಗು ನಿಗ್ಸೋರು ಯಾರೂ ಇಲ್ಲ, ಏನು ಮಾಡ್ಲಾರ.
ಹೋಗ್ಲಿ ಬಿಡ್ರಿ ಗೌಡ್ರ, ಯಾಕೆ ತಲೆ ಕೆಡಿಸ್ಕೋತೀರಿ ನಮ್ಮಂಥವ್ರು ಇರುವಾಗ?
ಅಲ್ಲ, ನಾನೇ ಈಕಿ ಪಟಾಸ್ಬೇಕಂತ ನಾ ಮಾಡಿದ್ರೆ ಈಕಿ ಮೊದಲೇ ಬಿದ್ದಾಳಲ್ಲ ಒಮ್ಮರ ನನಗೆ.
ಏನು ವಿಚಾರ ಮಾಡತ್ತೀರಿ ಗೌಡ್ರೆ?
ಏನಿಲ್ಲ, ನಿನ್ನ ಗಂಡನ ಬಗ್ಗೆ ವಿಚಾರ ಮಾಡತ್ತಿದ್ದಾನ.
ಅಯ್ಯೋ, ಅದ್ರ ಬಗ್ಗೆ ಏನು ವಿಚಾರ ಮಾಡ್ತೀರಿ? ನನ್ನ ಬಗ್ಗೆ ವಿಚಾರ ಮಾಡ್ರಿ ನೀವು.
ಅದೇ ವಿಚಾರ ಮಾಡತ್ತೀನಿ. ಈಗ ನಿನಗೆ ಏನು ಬೇಕಂತ ಹೇಳಿ ಬಂದು ಹೇಳಿಲಿ?
ತಾಳಿ ಚೈನ್ ರೀ ಗೌಡ್ರೆ.
ಬರೀ ತಾಳಿ ಚೈನ್ ಇಲ್ಲ?
ಹ್ಞೂ ರೀ.
ತಾಳಿ ಚೈನ್ ಕೊಡಿಸ್ತೀನಿ ಅಣ್ಣ, ನಾ ಇರತ್ತಾನ ಒಟ್ಟ, ಈ ಗೌಡ ಇರತ್ತಾನ ಒಟ್ಟ ಚಿಂತೆ ಮಾಡಕ್ಕೆ ಹೋಗ್ಬೇಡ.
ನೀವು ಕೊಡಿಸ್ತೀರಿ?
ನಾ ಕೊಡಿಸ್ತೀನಿ.
ಅದಕ್ಕೆ ನಾನು ನಿಮ್ಮ ಮನೆಗೆ ಬಂದೇನಿ ರೀ.
ಎಷ್ಟದ ತೋಮರ ಗೌಡ ಕೊಂಡೆ ಕಣ್ಕೊಂತಾನೆ, ಏನು ಬಗೆಹರಿಸ್ತಾನೆ ಏನಿಲ್ಲ. ಗೌಡ್ರ ಗೌಡ್ರ ಹಾನೆಲ್ಲ ಅವನಿಲ್ಲ, ಏನು ಮಾಡಕತ್ತಾರ ಏನಿಲ್ಲ. ಅವ್ನು ಗೌಡ ಕರ್ಕೊಂಡು ಹೋಗಿ ನನ್ನ ಹೆಂಡತಿ ನನ್ನ ಹೆಂಡತಿನ ಸುಮ್ಮನೆ ಒಳಗೆ ಬಿಟ್ಟು ಬಂದಲ್ಲ ಒಮ್ಮರೇ. ನನ್ನ ಹೆಂಡತಿ ಮತ್ತೆ ಏನಾರು ಮಾಡ್ತಾನೆ ಗೌಡ, ಸುಮ್ಮನೆ ಒಳಗೆ ಬಿಟ್ಟು ಬಂದಲ್ಲ ಅವನು. ಅಡ್ಕೊಲ್ದಾಗ ಅಡ್ಕೆ ಸಿಹಿ ಬಿದ್ದಂಗೆ ಆಯ್ತು ಅವನು. ಈಗ ಏನು ಮಾಡ್ತಾನೆ ಗೌಡ ನಾನೆಲ್ಲ.
ಅಲ್ಲ, ನಿನ್ನ ಗಂಡ ಎಟ್ಟತನ ಬಾಕ್ಲ ಬಡ್ಡತನ, ಇನ್ನ ಏನು ಬಗೆನ ಹರಿಸಿಲ್ಲ.
ಹೋಗ್ಲಿ ಬಿಡ್ರಿ, ನಾ ಎಲ್ಲ ಹೇಳ್ಬಿಡ್ತೇನೆ ಸುಮ್ಮನೆ.
ಒಂದು ಸ್ವಲ್ಪ ಅವ್ನಿಗೆ ಎರಡು ನಿಮಿಷ ಸುಮ್ಮ ಕುಂದ್ರತ್ತ ಹೇಳು.
ಆಯ್ತು. ಏನಿನ ಇದು ಕುದ್ರಕತ್ತಿ? ನೀನ್ ನಿಗಸ್ಲಾರ್ದು ಅವ್ರು ನಿಗ್ಸತ್ತಾರ ಗೌಡ್ರೆ.
ಏನು ನಿಗ್ಸಾಕತ್ತಾರ ಗೌಡ್ರ?
ಯಾವ್ದನ ತಾಳಿ ಚೈನ್ ಬಗ್ಗೆ ಮಾತಾಡತನ, ಎಲ್ಲ ಸುದ್ದಿ ಮಾಡ್ಕೊಂಡ್ ಬರ್ತಾನ, ಸುಮ್ಮನೆ ಕುಂದ್ರು ನೀ ಇಲ್ಲೇ.
ಮತ್ತೆ ಎಟ್ಟತೈತೆ ನಾನು ಅಲ್ಲೇ ಕುಂದಿರ್ತೀನಲ್ಲ.
ನೀನು ನೀನು ಒಟ್ಟ ಕಥಾ ಬಾರಿಸ್ಬೇಡ.
ಹಾ,
ನಾ ತಾಳಿ ಚೈನ್ ತಗೊಂಡ ಹೊರಗೆ ಬರ್ತೇನೆ. ಗೌಡ್ರಿಗೆ ಮಳ್ಳ ಮಾಡಿ ಸುಮ್ಮನೆ ತಗೊಂಡ್ಬರ್ತಾನೆ, ನೀ ಸುಮ್ಮನೆ ಕುಂದ್ರು.
ಆ ಗೌಡ ಮಾಡಿಸ್ತಾನ ತಾಳಿ ಚೇನ?
ದೀಡ್ ಲಕ್ಷ ರೂಪಾಯಿ ತಾಳಿ ಚೈನ್ ನಿನಗೆ ಎಲ್ಲಿಂದ ನೀಗ್ತೈತಿ? ಸುಮ್ಮನೆ ಇರು.
ನಾ ಮಾಡಿಸ್ತೀನಿ ಬಾರೋ ನಾ ಒಂದು ತಿಂಗಳದಾಗ.
ಬೇಡ, ಈಗ ಒಂದ್ ತಿಂಗಳ ಮಟ್ಟ ತಾಳಿ ಚೈನ್ರ ಬರ್ತೈತಿಲ್ಲ, ಸುಮ್ಮನೆ ಕುಂದ್ರು, ಇಲ್ಲೇ ಕುಂದ್ರ.
ಜಲ್ದಿ ಬಾನಿ.
ನೀ ಕದಾ ಬಾರಿಸ್ಬಾರ್ದಾ?
ಹಾ, ಇಲ್ಲೇ ಕುಂದಿರ್ತೀನಿ ನೋಡು.
ಹಾ, ನಾ ಎಲ್ಲ ಹೇಳ್ ಬಂದೇನಿ, ಸುಮ್ಮನೆ ಇರಿ ಗೌಡ್ರಿ ನೀವು ಇನ್ ಮ್ಯಾಲೆ.
ಅಲ್ಲ, ನನ್ನ ನುಚ್ಚು ಮಾಡಕತ್ತಾಳ ನನ್ನ ಹೆಂಡತಿ, ನೀನು ಗೌಡ ನುಚ್ಚು ಮಾಡಕತ್ತಾಳ. ದೀಡ್ ಲಕ್ಷ ರೂಪಾಯಿ ತಾಳಿ ಚೇನ ನನ್ನ ಹೆಂಡತಿ ಗೌಡ ಹೆಂಗೆ ಕೊಡಿಸ್ತಾನ? ಏನಿದು ಒಟ್ಟ ಗೊತ್ತಾಗಲ್ಲ ಎಲ್ಲ. ಹೊರಗೆ ಬರ್ಲಿ ಅಂದ್ರೆ ಆಕಿ ಕೇಳ್ತೀನಿ ಏನು ಅನ್ನೋದು. ಬಾಕ್ಲ ಬಡಿಬೇಕಂದ್ರೆ ಆಕಿ ಬಡಿಬೇಡ ಅಂತಂದಳ. ಮಂದಿ ಬೇರೆ ಇಲ್ಲಿ ಕುಂತರು ಇದಾತರ, ಆ ಕಡೆ ಹೋಗಿ ಕುಂದಿರ್ತೀನಿ. ಗೌಡ್ರ ಮನೆ ಬಾಕ್ಲಿಗೆ ಯಾಕೆ ಕುಂತಾರ ಅಂತೇಳಿ ಅಂತಾರೆ ಮಂದಿ.
ಹೇಳಿ ಬಂದಿಲ್ಲ ನನಗೆ.
ಹೇಳ್ ಬಂದೇನ್ರಿ.
ನೋಡು, ಇಷ್ಟಿಟ್ಟು ವಿಷಯಕ್ಕೆ ಸಂಸಾರ ಒಳಗೆ ಒಟ್ಟ ಜಗಳ ಮಾಡಕ್ಕೆ ಹೋಗ್ಬೇಡ್ರಿ. ಯಾಕಂದ್ರೆ ಗಂಡ ಹೆಂಡ್ತಿ ಇಬ್ಬರು ಒಂದಿದ್ರಪ್ಪ ಅಂತಂದ್ರೆ ಚಂದ ನಡೀತೈತಿ ಸಂಸಾರ.
ಹ್ಞೂ, ಅದ ರೀ ಗೌಡ್ರ, ನಾ ಹೇಳಿದ್ರೆ ತಿಳ್ಕೊಂಗಿಲ್ರಿ ಅವ. ನಿಮ್ಮ ಮನಿಗೆ ಬಂದು ಹೋದಾಗನ ತಿಳ್ಕೊತಾನ್ರಿ.
ಅಲ್ಲ, ನೀ ಮಾತಾಡ್ತಿದ್ರೆ ಬರೀ ಗೌಡ ಗೌಡ ಅಂತಿಲ್ಲ ಅವನ ಮುಂದೆ, ಅದಕ್ಕೆ ಅವ ಏನಾರ ಸಂಶಯ ಪಟ್ಟನಂದ್ರೆ ಏನು ಮಾಡ್ತೀವಿ?
ಏ.
ಅಲ್ರಿ, ಅಷ್ಟು ಅನ್ಎಜುಕೇಟೆಡ್ ಐತ್ರಿ, ಅಷ್ಟೇ ನಾಲೆಜ್ ಇಲ್ರಿ ಅವಂಗ.
ಮತ್ತು ನೀ ಬಂಗಾರನೂ ಕೇಳತ್ತಿ, ಬಂಗಾರ
ಅಷ್ಟು ಅವ್ನ ತಲೆ ಹುಷಾರಿದ್ದಿದ್ರ ನಮ್ಮಿಬ್ಬರು ಒಳಗೆ ಹಾಕಿ ಕದ ಹಾಕಿ ಹೊರಗೆ ಅದ್ಯಾಕೆ ಕುಂದಿರ್ತೈತ್ರಿ ಮಂಗ್ಯಾನಂಗ. ಅದನ್ನ ವಿಚಾರ ಮಾಡ್ರಿ ನೀವು.
ಇಲ್ಲ, ನಾವು ನೀವು ಒಂದು ಸ್ವಲ್ಪ ಹೋಗಿ ಕುಂದ್ರಲ್ಲೆಲ್ಲ ಹೊರಗೆ ಅದಕ್ಕೆ ಹೋಗ್ತಾನವ.
ಅಷ್ಟು ಹುಚ್ಚನ್ರಿ, ಅಷ್ಟು ಹುಚ್ಚರಿರ್ತಾರ ನಾ ಗಂಡುಗಳು. ಅದು ಹೋಗ್ಲಿ ಬಿಡ್ರಿ, ತಾಳಿ ಚೈನ್ ಅಂದ್ರಲ್ರಿ.
ನಿನಗೆ ಬೇಕೇ ತಾಳಿ ಚೈನ?
ಹ್ಞೂ ರೀ.
ಅಲ್ಲ, ಮತ್ತು ಇಷ್ಟೆಲ್ಲ ಬಂಗಾರದ ಇದು ಐತಲ್ಲ ತಾಳಿ, ಮತ್ತೆ ಯಾಕೆ ಬೇಕು ನಿನಗೆ ತಾಳಿ ಚೈನ?
ಇದು ಬಂಗಾರದಲ್ರಿ, ಕೊಂಡಿದ್ರಿ ಇದು.
ಹಾಂ, ಹೌದಾ?
ಹ್ಞೂ ರೀ.
ಅಲ್ಲ, ನೋಡಕ್ಕೆ ನೀನೇ ಬಂಗಾರ ಇದ್ದಂಗೆ ಅದಿ, ನಿನಗೆ ಎದಕ್ಕೆ ಬೇಕು ಬಂಗಾರ ಚೈನ?
ನೀವೇ ತಿಳ್ಕೊಂಡ್ರಿ ನೋಡ್ರಿ ಗೌಡ್ರ, ನಾ ಬಂಗಾರದೇನಂತಂದು.
ಯಾಕೆ ನಿನ್ನ ಗಂಡ ತಿಳ್ಕೊಂಡಿಲ್ಲ?
ಅದೇನು ತಿಳ್ಕೊತೈತ್ರಿ? ಆ ತಿಳ್ಕೊಂಡ್ರೆ ನಿಮ್ಮ ಮನೆ ಮುಟ್ಟಾಕ ಕಳಿಸ್ತಿ, ಅದ್ಯಾಕೆ ಅಲ್ಲಿ ಹೊರಗೆ ಕುಂದಿರ್ತಿತ್ತು. ಹೋಗ್ರಿ ಗೌಡ್ರ, ತೊಗೊಂಬರೋರಿ ತಾಳಿ ಚೈನ್.
ಈಗ ತಾಳಿ ಚೈನ್ ಬೇಕಾ ನಿನಗೆ?
ಹ್ಞೂ ರೀ.
ಈ ಸದ್ಯ ಒಮ್ಮಿಗೆ ಹೆಂಗೆ ಬರ್ತೈತೆ? ಅಂಗಡಿ ಹೋಗಿ ತರ್ಬೇಕಾ ತಾಳಿ ಚೈನ?
ಮತ್ತು ನಿಮ್ಮ ಹೆಂಡ್ತಿದು ಐತಂದ್ರಲ್ಲ.
ಓ, ನನ್ನ ಹೆಂಡ್ತಿದ್ದು ಯಾವಾಗ ಹೇಳಿದೆ ನಾನು?
ರೀ, ಅವಾಗ ಅಲ್ಲಿ ಒಂದು ಕತ್ರ್ಯಾಗ ನಿಂತಾಗ ಹೇಳಿದ್ರಿಲ್ರಿ.
ಓ ಅಣ್ಣ, ಇನ್ನೂ ನೆನ್ಪಿಟ್ಕೊಂಡು ನೀ ನನ್ನ ಹೆಂಡತಿ ಚೈನ್ ಮನ್ಯಾಗ ಐತಿ.
ಹ್ಞೂ. ಮತ್ತು ರೀ
ನನ್ನ ಹೆಂಡ್ತಿದ್ದು ಕೊಡ್ಲೆ?
ನಿಮ್ಮ ಹೆಂಡ್ತಿದ ಕೊಡ್ರಿ, ಅದ್ನ್ಯಾರು ಗೊತ್ತಾ ಹಿಡಿತಾರ ಹೋಗ್ರಿ. ಮದುವೆಯಾಗ ಒಂದು ವರ್ಷಕ್ಕೆ ಸತ್ತಾಳ ನಿಮ್ಮ ಹೆಂಡ್ತಿ.
ಹೌದು ಬಿಡು, ನನ್ನ ಹೆಂಡತಿ ಒಂದು ವರ್ಷಕ್ಕೆ ಸತ್ತಾಳ. ಆ ತಾಳಿನ ನೀನು ಕೊಟ್ಟನಂದ್ರೆ ನೀ ಸತ್ತಂದ್ರೆ ಹೆಂಗೆ ಮಾಡಲ?
ಹೋಗ್ರಿ ಗೌಡ್ರ, ನಾ ಯಾಕೆ ಸಾಯ್ತೇನೆ ರೀ? ಆಕಿ ನಿಮ್ಮ ಹೆಂಡ್ತಿಗೆ ತಾಳಿ ಭಾಗ್ಯ ಇರಾಕಿಲ್ಲ, ಸತ್ತಾಳ್ರಿ. ಆ ತಾಳಿ ನಾ ಹಾಕೊಂಡೆ ಅಂದ್ರೆ ಆಕಿ ಪ್ರತಿಬಿಂಬ ನನ್ನಲ್ಲಿ ಕಾಣ್ರಿ ಗೌಡ್ರ.
ಏನಂದೆ? ನನ್ನ ಹೆಂಡತಿ ಪ್ರತಿಬಿಂಬ ನಾನು ನಿನ್ನಲ್ಲಿ ಕಾಣ್ಲೆ?
ಹಾಂ ರೀ ಗೌಡ್ರ.
ಏನಂತ ಮಾತು ಮಾತಾಡತ್ತೆ ನೀ? ಅವನ ಹೆಂಡ್ತಿದ್ದಿ, ನನ್ನ ಹೆಂಡತಿ ಅಲ್ಲ.
ಗೌಡ್ರ, ಒಂದ್ಸಲ ವಿಚಾರ ಮಾಡಿ ನೋಡ್ರಿ. ಅದೇನಷ್ಟು ಉಂಬೈತ್ರಿ, ಅದಕ್ಕೆ ಏನು ಗೊತ್ತಾಗಲ್ರಿ ಗೌಡ್ರೆ. ಭಾಳ ತಲೆ ಕೆಡಿಸ್ಕೋಬೇಡ್ರಿ ನೀವು. ಜಗಳ ಆದಾಗ ಒಮ್ಮೆ ನಿಮ್ಮ ಮನೆಗೆ ಬಂದು ಬಂದು ಹೊಕ್ಕೇನ್ರಿ ನಾ.
ಅಂದ್ರೆ ನಿನ್ನ ಮಾತಿನ ಅರ್ಥ ನೀ ನನಗೆ ಇಷ್ಟಪಡತ್ತೇನೆ?
ಅಷ್ಟು ಅರ್ಥ ಮಾಡ್ಕೋಕಾಗತ್ರಿ ಗೌಡ್ರೆ, ಇಷ್ಟೆಲ್ಲ ಮಾತಾಡತ್ತೇನೆ ನಾನು ನಿಮ್ಗೆ.
ಅಲ್ಲ, ನಾ ಇರಲಿ ಪಾಪ ಬಡ್ರು ಅದಾರ, ಬಂಗಾರ ಕೊಟ್ಟು ಕಳಿಸ್ಬೇಕಂತ ಹೇಳಿ ನಾ ಕುಂದ್ರಸ್ಕೊಂಡು ಮಾತಾಡತ್ತೀನಿ, ನೀ ಏನು ನನಗೆ ಇಷ್ಟಪಡತ್ತೀನಿ ಅಂತ ಹೇಳ್ತಲ್ಲ.
ಗೌಡ್ರ, ನಿಮ್ಮ ಏನು ಸತ್ ಒಂದು ವರ್ಷ ಆತಿಲ್ರಿ? ನಾನು ಮದುವೆಯಾಗ ಐದು ವರ್ಷ ಆತ್ರಿ, ಇನ್ನೂ ಒಂದು ಅದ್ರಲ್ಲೇ ಹೆತ್ತಿ ಕೊಡೋಕ್ಕಾಗಿಲ್ಲ.
ಅದೇ ಬಿಡು.
ಅದನ್ನ ವಿಚಾರ ಮಾಡ್ರಿ. ನಿಮ್ಮದು ನಂದು ಇಬ್ರದ್ದು ಒಂದೇ ಐತ್ರಿ.
ಏನು?
ನಿಮ್ಮ ಹೆಂಡ್ತಿ ಸತ್ತಾಳ್ರಿ, ಮದುವೆಯಾಗ ಐದು ವರ್ಷ ಆದ್ರಿ ಇದ್ರ ಕೈಲೇ ಒಂದು ಹೆತ್ತು ಕೊಡೋಕ್ಕಾಗಿಲ್ರಿ ಮಗುನ್ರಿ.
ಹಾಂ, ಮಗು ಅಂದಿ ಅಂದ್ರೆ
ಹ್ಞೂ ರೀ. ತಾಳಿ ಚೈನ್ ತೊಗೊಂಬರೋರಿ.
ತರ್ಲೆ?
ಹಾಂ ಹೋರಿ ಹೋರಿ
ಅಲ್ಲಿ ಟಿಜರಾಗ ಇಟ್ಟಿನಿ, ತರ್ತೀನಿ, ಇಲ್ಲೇ ಕುಂದ್ರ.
ಗೌಡ್ರ.
ಹಾಂ,
ಒಬ್ರು ಹೋಗ್ತೀರಿ? ನಾನು ಬರ್ತೀನಿ ರೀ.
ನೀನು ಬರ್ತಿ?
ಹ್ಞೂ ನಡ್ರಿ.
ಇಲ್ಲ, ಇಲ್ಲೇ ಕುಂದ್ರಬೇಕು ಇಲ್ಲಿ.
ಇಲ್ರಿ ಗೌಡ್ರ, ನಡ್ರಿ.
ನಾ ತಂದು ಇಲ್ಲ ಇಲ್ಲ ಇಲ್ಲ, ನನ್ನ ಮನೆಗೆ ನನಗೆ ಗೊತ್ತೈತೆ, ನಾ ಇಲ್ಲೇ ಹೇಳ.
ಗಾಡಿಗೆ ಹಾದ್ರಿ ಗೌಡ್ರೆ. ಹಾಂ ರೀ.
ನೀ ಇಲ್ಲೇ ಕುಂದ್ರ, ನಾ ತರ್ತೀನಿ. ಅಲ್ಲಿ ಯಾಕಂದ್ರೆ ಟಿಜ ಟಿಜರಾಗ ಭಾಳ ಐತಿ ಬಂಗಾರ.
ನಾನು ಬರ್ತೇನೆ ನಡ್ರಿ ಗೌಡ್ರೆ.
ಮತ್ತು ನಿಂದು ಒಂದು ಚೈನ್ ಇಲ್ಲ, ನಾನು ಹೆಂಡ್ತಿದ್ದು ಒಂದು ಚೈನ್ ತಂದು ಕುಂದಿರ್ತೀನಿ, ಕುಂದ್ರಿ ಎರಡು ನಿಮಿಷ.
ಇರ್ಲಿ ನಡ್ರಿ ಹೋಗ್ರಿ. ನಡ್ರಿ ಗೌಡ್ರೆ, ಏನು ಅಷ್ಟು ಅರ್ಥ ಮಾಡ್ಕೊಂಗಿಲ್ಲ ನೋಡ್ರಿ ನೀವು.
ಬರ್ತೀಯ?
ಹಾಂ.
ಹ್ಞೂ, ಬಾ.
ಅಲ್ರಿ ಗೌಡ್ರ, ಇಂಥ ದೊಡ್ಡ ಮನ್ಯಾಗ ಈ ಪಲಂಗ್ ಮ್ಯಾಲ ನೀವು ಒಬ್ಬ ಮಕ್ಕೋತೀರಿ?
ಹ್ಞೂ ಹ್ಞೂ ಒಬ್ಬನೇ ಮುಖತ್ತಿ ಯಾಕೆ ಹಿಂಗೆ ಕೇಳಾಕ್ತಿ?
ಕೇಳಿದೆ ರೀ, ಇದನ್ನೆಲ್ಲ ನೋಡಿದ್ರೆ ನಂಗೆ ಏನೇನೋ ಅನ್ಸತೈತ್ರಿ.
ಹೌದಾ?
ಹಾಂ ರೀ.
ಆಗ ನೀ ಏನು ಹೇಳ್ದಿ, ನನ್ನ ಹೆಂಡತಿ ಬಂಗಾರದು ಐದು ತೊಲೆ ಐತಿ.
ಹಾಂ ರೀ.
ಏನು ಅವಾಗ ನಾ ದೇಡ್ ಲಕ್ಷಕ್ಕೆ ತೊಗೊಂಡಿದ್ದೆ, ಈಗ ಇದ್ರ ಬೆಲೆ ಎಷ್ಟೈತಿ ಗೊತ್ತೇನು? ಐದು ಲಕ್ಷ ರೂಪಾಯಿ ಐತಿ. ಒಂದು ತೊಲಿಗೆ ಒಂದು ಲಕ್ಷ ರೂಪಾಯಿ ಐತಿ.
ಹಾಂ ರೀ.
ಚಂದಾಗಿ ಇಟ್ಕೋ ಬಂಗಾರ, ಕಷ್ಟದ ಕಾಲಿಗೆ ಅಷ್ಟೇ ಯೂಸ್ ಮಾಡ್ತಬಾ.
ಹಾಂ ರೀ.
ನೀ ಸಿಕ್ ಸಿಕ್ಕಲ್ಲಿ ನಿನ್ನ ಗಂಡನ ಕೈಯಾಗ ಕೊಟ್ಟು ಕಿಶಂದ್ರೆ ಎಲ್ಲೇ ಸಿಗಸಕ್ಕೆ ಹೋಗ್ಬೇಡ.
ಇಲ್ರಿ ಗೌಡ್ರ, ಅದ್ರಕ್ಕೆ ಏನು ಕೊಡ್ತೀರಿ?
ಹ್ಞೂ ನಾ ಇದು ಹ್ಞೂ ಈ ಬಂಗಾರ ನಿನಗೆ ಎದಕ್ಕೆ ಕೊಟ್ಟಿನಿ ಗೊತ್ತೇನು?
ಅದ್ರ ಚಾಳ್ ನಿಮ್ಗೆ ಗೊತ್ತೈತ್ಲ. ಹಾಂ ರೀ.
ಈ ಬಂಗಾರ ಗೊಂಬೆಗೆ ಈ ಬಂಗಾರ ಒಪ್ಲೆ ತೇಳಿ ಕೊಟ್ಟಿನಿ.
ಹಾಂ ರೀ.
ಏನು ಚಂದಾಗಿ ಇಟ್ಕೋ, ಒಟ್ಟ ಕಳೀಲಕ್ಕೆ ಹೋಗ್ಬೇಡ.
ಇಲ್ರಿ ಗೌಡ್ರ.
ನೀ ಇನ್ನೊಂದು ಮಾತು ಹೇಳ್ದಿ ನನಗೆ, ಅದು ಮನ್ಸಿಗೆ ಹತ್ತು.
ಏನು ರೀ ಗೌಡ್ರ?
ನನ್ನ ಹೆಂಡತಿ ರೂಪ ಪ್ರತಿಬಿಂಬ ನನ್ನಲ್ಲಿ ಕಾಣ್ರಿ ತಂದಿನಿ. ಅದಕ್ಕೆ ನಾ
ಈಗೇನಾತ್ರಿ ಗೌಡ್ರ? ಈಗೂ ಅದನ್ನ ಹೇಳ್ತೀನಿ ರೀ ನಾ.
ಹಂಗತಿ
ಹಾಂ
ಹೋಗ್ಬರ್ತಿ.
ಹಾಂ ರೀ.
ಇನ್ನೊಂದು ಎರಡು ನಿಮಿಷ ಕೂತಿದ್ದಲ್ಲ,
ಬ್ಯಾಡ್ರಿ ಗೌಡ್ರ, ಮತ್ತೆ ನೋಡಿದ್ರಲ್ಲ ಅದು ಹೆಂಗೈತಿ.
ನಾ ಹೇಳಿದ ಕೇಳಿ ಇನ್ನೊಂದು ಎರಡು ನಿಮಿಷ.
ಬ್ಯಾಡ್ರಿ ಗೌಡ್ರ, ಬರ್ತೀನಿ ರೀ.
ಹಾಂ, ಇಟ್ಟು ಜಲ್ದಿ ಹೋಗ್ತಿ?
ಹಾಂ ರೀ.
ಒಂದೇ ಮಿನಿಟ್ ನಿಂದ್ರಲ್ಲ, ಯಾಕೆ ಮಾಡತ್ತಿ?
ಗೌಡ್ರ ಬ್ಯಾಡ್ರಿ.
ಹೆಂಡ್ತಿ ಗೌಡ್, ನನ್ನ ಹೆಂಡ್ತಿ.
ಏನ ಬರ್ಬಾಡ್ಸಾಕತ್ತೀವಲ್ಲ ನಾನ್ ಹೆಂಡತಿ ಗೌಡ ಅಲ್ಲಿ ಗೋಡ್ತಿ ಗೋಡ ಎಲ್ಲಾ ಸುದ್ದ್ ಮಾಡಾಕತ್ತಾರ ಹೇಳ.
ಏ ಹುಚ್ಚುಳ ಮಗನ, ಗೌಡ್ನ ಹೆಣ್ ಸತ್ತಾಳಲ್ಲ ಒಲೆ.
ಏ ಅದಲ್ಲೋ, ನೀ ಇನ್ನ ಬಚ್ಚಾದಿ, ಈಗೆಲ್ಲ ಹೊಸ ತಯಾರಾಗ್ಯದ ಅಲ್ಲಿ.
ಆ ಏನ್ ತರ ಹೊಸದು?
ಏ ಅಲ್ಲಿ ನಿನ್ನ ತಾಳಿ, ಓ ನಿನ್ ತಾಳಿದೆಲ್ಲ ಡೀಲ್ ಬಗೆಹರಿ ಆತದಲ್ಲಿ.
ಏ ತಾಳಿದ್ ಬಿಡು ಒಲೆ, ನನ್ ಹೆಂಡ್ತಿ ಒಳಗೋಗಿ ಒಂದ್ ತಾಸ ಆಯ್ತು.
ಏ ಒಂದ್ ತಾಸಲ್ಲೋ, ಇನ್ನ ಎರಡ್ ತಾಸ್ ಹೊರ ಬರ್ಲವ್ರು.
ನೋಡು ಮರೆ, ನೋಡಿ ಎಷ್ಟೊತ್ತಾಯ್ತ
ಆ ಏನ್ ಹೊರ ಬರ್ಬೇಕ, ಎಲ್ಲ ಕೆಲಸ ಮುಗಿಬೇಕಲ್ಲ ಮತ್ತೆ.
ನೋಡ್ ಹೋಗ. ಎದ್ರ ಕೆಲ್ಸ?
ತಾಳಿ ಪೋಣಿಸ್ಬೇಕಲ್ಲ.
ನಿಮ್ ಗೌಡ ತಾಳಿ ಪೋಣಿಸ್ತಾನ?
ಹ್ಞೂ ಮತ್ತ ತಾಳಿ ಪೋಣ್ಸಕ್ ಅಲ್ಲಿ ಕರ್ಕೊಂಡ್ ಬಂದಾರ ಹಿಂದಿಂದ.
ಹೌದಾ?
ಹಾ ಮೂರ್ ತಾಸಿನ ಕೆಲಸ ಇರ್ತದ ಅದು.
ಬರ್ಲಿ ಬರ್ಲಿ, ಮೂರ್ ತಾ ಬರ್ಲಿ ಹಂಗಂದ್ರೆ ಇಲ್ಲೇ ಕುಂದಿರ್ತೀನಿ.
ಹ್ಮ್ ಸುಮ್ಮನೆ ಬಡ್ದಾಡ್ಸಕತ್ತಿಯಲ್ಲ.
ಮೂರ್ ತಾಸ ಗೌಡ ಪೋಣಿಸ್ತಾನ ತಾಳಿ?
ಹ್ಞೂ ಮತ್ತೆ.
ಇರ್ಲಿ ಬರ್ಲಿ ಅಂದ್ರ ಹಂಗಂದ್ರ.
ಅಲ್ಲ, ನನ್ನ ಮನಸ್ಸೆಲ್ಲ ಮನಸ್ಸಿನಾಗ ಬಂದು ಕೂತೀನಿ. ಈ ಹೃದಯ ಎಂಬ ಮಂದಿರದಾಗ ಪ್ರತಿಷ್ಠಾಪನೆ ಆದ ದೇವತೆ ಆಗಿಬಿಟ್ಟಿನಿ. ನನಗೆ ಬಿಟ್ಟು ಹೊಲಕ್ಕೆ ಹೋಗ್ಬೇಡ. ನೀ ಹೇಳ್ದಿ ನನ್ನ ಹೆಂಡತಿಗೆ ನನ್ನ ನನಗೆ ನೋಡಿ ನನ್ನ ಹೆಂಡತಿಗೆ ಪ್ರತಿಬಿಂಬ ಕಾಣ್ರಿ ತಂದು, ನಿನಗೆ ಹೆಂಗೆ ಬಿಟ್ಟು ಕೊಡ್ಲೆ ನಾನು ನಿನ್ನ ಗಂಡಗೆ?
ಗೌಡ್ರ ಮತ್ತೊಂದು ದಿನ ಬರ್ತೀನಿ ರೀ.
ಹೋಲಕ್ಕೆ ಹೋಗ್ಬೇಡ, ಹೇಳಿ
ಬರ್ತೀನಿ ರೀ. ಬರ್ರಿ ಗೌಡ್ರ, ಪಂಜಿ ಅದು ನೀಟಾಗಿ ಮಾಡ್ಕೊರಿ.
ಬರ್ತಿ. ಒಂದು ಸ್ವಲ್ಪ ಮತ್ತೆ ಬರ್ತದ ಏನು?
ಹಾಂ ಹಾಂ.
ಏ ಕೊಂಡ್ರು.
ಹೇಳಿ, ಏನು ನಿದ್ದೆ ಮಾಡತ್ತಿಲ್ಲ?
ಎಷ್ಟೊತ್ತಾಯ್ತು ಒಳಗೋಗಿ ಏನ್ ಮಾಡಕ್ ತಿರ್ತಾನ?
ಅವರೆಲ್ಲ
ಏ ಯಾಕೋ ಮಗನ, ಹೆಂಡತಿ ಜೊತೆ ಜಗಳ ಮಾಡಿ ದಿನ ಬರ್ತೀನಿ, ಮನೆ ಬರಕ್ ಹೋಗ್ಬೇಡ.
ಏನ್ರಿ? ಹಾ ಗೌಡ್ರ ಹೇಳ್ರಿ.
ಏನ ಬರದು ಬರ್ತಾಳ ನೀನ್ ಹೆಂಡತಿಗೆ ಒಬ್ಬಾಕಿ ಕಳಿಸ್ತ ಬರ್ತಬಾ, ನೀ ಬರ್ತ ಬರಬೇಡ ಆಕಿನ ಜೊತೆ.
ಹಾ ಇಲ್ಲ ಇಲ್ರಿ ಗೌಡ್ರ. ಗೌಡ್ರ ಇದು ಏನ್ ತಾಳಿ ಚೈನ?
ನಾನು ಹೆಂಡತಿದು.
ನೋಡ, ಕಣ್ಣು ತುಂಬಿಸ್ಕೋ.
ನಿಮ್ಮ ಹೆಂಡ್ತಿ ತಾಳಿ ಚೈನ ನನ್ನ ಹೆಂಡ್ತಿ ಕೊಟ್ರಿ?
ಹೌದು.
ಐದ್ ತೊಲಿ ಐತಿ.
ಹೌದು ಹೌದ್ರಿಪ್ಪ.
ಏನ್ ಮಾಡೋದು ಇಬ್ಬರದು? ಅವ್ರು ಹೆಂಡ್ತಿ ತಾಳಿ ಚಂದ ನನ್ನ ಹೆಂಡ್ತಿ ಕೊಟ್ಟಾರಲ್ಲ.
ನೋಡ, ನೀವಿಬ್ರು ಚಂದ ಇರ್ಲತ್ತೇಳಿ ಕೊಟ್ಟಿನ.
ಹಾ, ಚಂದಿರ್ಲ ಅಂತ ಕೊಟ್ಟಿರಿ.
ಹಾ.
ಆಯ್ತು ಆಯ್ತು ರೀ ಗೌಡ್ರ, ನಾವು ನಡಿತೀವ್ರಿ ಹಂಗಂದ್ರೆ.
ನಡ್ರಿ. ಅದು ಎಲ್ಲಿ ಕಳ್ಕೊಳಕ್ ಹೋಗ್ಬೇಡ ಏನ.
ಏ ಇಲ್ಲ ಇಲ್ರಿ ಗೌಡ್ರ, ನಡಿ.
ನಿನ್ನ ಬ್ಯಾಡ ಆಯ್ತಂದ್ರ ನನ್ನ ಕಡೆ ತಂದು ಬಿಡು.
ಮುಟ್ಟಬೇಡ ಮುಟ್ಟಬೇಡ, ನಡಿ ಮುಂದ.
ಯಾಕ ಗೌಡ್ರ ಮನೆಯಿಂದ ಒಳಗೆ ಬಂದ್ರೆ ಏನು ಆವಾಜ್ ಬ್ಯಾ ಮಾಡಕತ್ತಲ್ಲ?
ಬಾಯ್
ಏ.
ಹಾ ಹ್ಮ್ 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 ಆಯ್ತು
ಮಾಡ್ಬೇಡ, ಸುಮ್ಮನೆ ಇರು, ಮಂದಿ ಅದಾರ ಆಜು ಬಾಜು.
ನಡಿ ನಡಿ ನಡ್ರಿ
ಬಾ, ಮನೆಗೆ ಹೋಗ್ ಬಾ.
ನಡಿ ನಡಿ ಮುಂದ್ ನಡಿ.
ನಡ್ರಿ ನಡಿ ನಡಿ
ಓತಿ ಸರಿ ಬಾ.
ನಡಿ.
ಏ ಗೌಡ್ರ, ನಾ ಕರ್ಕೊಂಡು ಹೋಗ್ತೀನಿ ಬರ್ರಿ.
ಹಾ, ಕರ್ಕೊಂಡು ಹೋಗು.
ಹಾ, ನಡಿ ನಡಿ, ಬಂದೆ ನಡಿ.
ಬಾ.
ನೀ ನಡಿ ನೀ.
ಗೌಡ್ರ ಬರ್ರಿ.
ಏನೋ ಹಿಂಗೆ ಕೈ ಮಾಡ್ತಾರಲ್ಲ ಗೌಡ್ರು.
ಅಂದ್ರ ಇಬ್ರು ಜಗಳ ಅದು ಮಾಡಿದ್ರ ಫೋನ್ ಹಚ್ರಿ, ನಾನ್ ಅಲ್ಲೇ ಬರ್ತೇನೆ ಅನ್ನತಾರ.
ಹಾ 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 ಹ್ಞೂ ಆಯ್ತು ರೀ ಗೌಡ್ರ, ನೀವೇನು ಬರ್ಬೇಡ್ರಿ ಗೌಡ್ರ, ನಾವೆಲ್ಲ ಇದು ಮಾಡ್ತೇನೆ ರೀ.
ಹ್ಮ್. ಆಯ್ತಾಯ್ತು, ಚಂದ ನೋಡ್ಕೊ ಏನ.
ಗೌಡ್ರ ಹೋಗ್ ಬರ್ಲ್ರಿ.
ಆಯ್ತು, ಹೋಗ್ಬಾ, ಮತ್ ಬಿಟ್ಟ.